ಎಷ್ಟು ಬಗೆ ಯಂತ್ರಗಳೊಳೆಷ್ಟು ರಸಮಿಶ್ರದಿಂದೆಷ್ಟಾದಿ ಭೂತಗಳು ಪರಿಪಾಕವೊಂದಿ ಒಟ್ಟು ಸೇರಿಹವು ನರನೆಂಬ ಸಿದ್ಧಿಯೊಳವನು ಸೃಷ್ಟಿಶೈಲದ ಶಿಖರ ಮಂಕುತಿಮ್ಮ.
ಎಷ್ಟೋ ಬಗೆಯ ಯಂತ್ರಗಳು, ಎಷ್ಟೋ ರಸಗಳ ಮಿಶ್ರಣ, ಎಷ್ಟೋ ಮೂಲಭೂತ ಅಂಶಗಳು ಒಟ್ಟಾಗಿ ಸೇರಿ ಮನುಷ್ಯನೆಂಬ ಸಿದ್ಧಿಯನ್ನು ರೂಪಿಸಿವೆ. ಆ ಮನುಷ್ಯನು ಸೃಷ್ಟಿಯ ಶಿಖರವಾಗಿದ್ದಾನೆ. ಈ ಕಗ್ಗದಲ್ಲಿ ಡಿ ವಿ ಜಿಯವರು ಮನುಷ್ಯನ ಸೃಷ್ಟಿಯ ಸಂಕೀರ್ಣತೆ, ಅವನ ಮಹತ್ವ ಮತ್ತು ಸೃಷ್ಟಿಯಲ್ಲಿ ಅವನ ಸ್ಥಾನದ ಬಗ್ಗೆ ಹೇಳುತ್ತಾರೆ. ಅವರು ಮನುಷ್ಯನನ್ನು ಒಂದು ಸಿದ್ಧಿಗೆ ಹೋಲಿಸಿ ಅವನು ಸೃಷ್ಟಿಯ ಉನ್ನತ ರೂಪ ಎಂದು ವಿವರಿಸುತ್ತಾರೆ. ನಮ್ಮ ದೇಹವು ಅನೇಕ ವಿಭಿನ್ನ ಯಂತ್ರಗಳಂತೆ ಕಾರ್ಯನಿರ್ವಹಿಸುತ್ತದೆ. ಉಸಿರಾಟ, ರಕ್ತ ಪರಿಚಲನೆ, ಜೀರ್ಣಕ್ರಿಯೆ, ನರಮಂಡಲ ಹೀಗೆ ಪ್ರತಿಯೊಂದು ಕಾರ್ಯಕ್ಕೂ ತನ್ನದೇ ಆದ ಸಂಕೀರ್ಣ ವ್ಯವಸ್ಥೆ ಇದೆ. ಈ ಎಲ್ಲ ಯಂತ್ರಗಳು ಒಟ್ಟಾಗಿ ಸೇರಿ ದೇಹದ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಿಸುತ್ತವೆ. ದೇಹದಲ್ಲಿರುವ ಅನೇಕ ರಸಗಳಾದ ರಕ್ತ, ಪಿತ್ತ, ಕಫ ಮುಂತಾದ ಅನೇಕ ದ್ರವಗಳು ಸಮತೋಲನದಿಂದ ಕಾರ್ಯನಿರ್ವಹಿಸುತ್ತವೆ. ಈ ರಸಗಳ ಸರಿಯಾದ ಪ್ರಮಾಣ ಮತ್ತು ಅವುಗಳ ಪರಸ್ಪರ ಕ್ರಿಯೆಯು ಆರೋಗ್ಯಕ್ಕೆ ಅತ್ಯಂತ ಮುಖ್ಯ. ಯಾವುದೇ ರಸದ ಏರುಪೇರಾದರೂ ದೇಹದ ಕಾರ್ಯನಿರ್ವಹಣೆಯ ಮೇಲೆ ಪರಿಣಾಮ ಬೀರುತ್ತದೆ. ಮನುಷ್ಯನ ದೇಹವು ಕೇವಲ ಒಂದು ಜೈವಿಕ ರಚನೆಯಲ್ಲ, ಬದಲಾಗಿ ಅನೇಕ ಸಂಕೀರ್ಣ ಯಂತ್ರಗಳು ಮತ್ತು ರಸಗಳ ಸೂಕ್ಷ್ಮ ಮಿಶ್ರಣದಿಂದ ಕೂಡಿದೆ. ಈ ಸಂಕೀರ್ಣತೆಯಿಂದಲೇ ದೇಹವು ಅಸಂಖ್ಯ ಕಾರ್ಯಗಳನ್ನು ನಿರಂತರವಾಗಿ ನಿರ್ವಹಿಸಲು ಸಾಧ್ಯವಾಗುತ್ತದೆ. ಇದು ಮನುಷ್ಯನ ದೇಹದ ಅದ್ಭುತ ಮತ್ತು ಅರಿತುಕೊಳ್ಳಲಾಗದ ರಚನೆಯಾಗಿದೆ. ಮನುಷ್ಯನ ದೇಹವು ಪಂಚಭೂತಗಳಾದ ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶಗಳ ಸಂಯೋಗದಿಂದ ರೂಪುಗೊಂಡಿದೆ. ಮನುಷ್ಯನು ಪ್ರಕೃತಿಯ ಒಂದು ಭಾಗವಾಗಿದ್ದು, ಪ್ರಕೃತಿಯಲ್ಲಿರುವ ಅಂಶಗಳಿಂದಲೇ ಸೃಷ್ಟಿಸಲ್ಪಟ್ಟಿದ್ದಾನೆ. ಇದು ಮನುಷ್ಯನ ಅಸ್ತಿತ್ವದ ಮೂಲವನ್ನು ಮತ್ತು ಪ್ರಕೃತಿಯೊಂದಿಗಿನ ಅವನ ಅವಿನಾಭಾವ ಸಂಬಂಧವನ್ನು ತಿಳಿಸುತ್ತದೆ. ನಾವು ಈ ಪ್ರಕೃತಿಯ ಅಂಶಗಳಿಂದಲೇ ಬಂದಿದ್ದೇವೆ ಮತ್ತು ಅದರೊಂದಿಗೆ ಹಾಸುಹೊಕ್ಕಾಗಿದ್ದೇವೆ ಎಂಬುದನ್ನು ಇದು ನೆನಪಿಸುತ್ತದೆ. ನರನೆಂಬ ಸಿದ್ಧಿ ಎಂದರೆ ಮನುಷ್ಯನ ಅಸ್ತಿತ್ವವು ಒಂದು ಮಹತ್ವದ ಸಾಧನೆ ಅಥವಾ ಪರಿಪೂರ್ಣತೆಯಾಗಿದೆ. ಪಂಚಭೂತಗಳು ಒಟ್ಟಾಗಿ ಸೇರಿ ಮನುಷ್ಯನೆಂಬ ಈ ಅದ್ಭುತ ಸೃಷ್ಟಿಯನ್ನು ರೂಪಿಸಿವೆ. ಮನುಷ್ಯನ ಸೃಷ್ಟಿ ಕೇವಲ ಕಾಕತಾಳೀಯವಲ್ಲ, ಬದಲಾಗಿ ಪ್ರಕೃತಿಯ ಒಂದು ಶ್ರೇಷ್ಠವಾದ ಸಾಧನೆ. ಮನುಷ್ಯನು ತನ್ನ ಬುದ್ಧಿ, ಜ್ಞಾನ ಮತ್ತು ಸಾಮರ್ಥ್ಯಗಳಿಂದಾಗಿ ಸೃಷ್ಟಿಯಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ಪಡೆದಿದ್ದಾನೆ.
ಸೃಷ್ಟಿಶೈಲದ ಶಿಖರ ಎಂದರೆ ಸೃಷ್ಟಿಯ ಎಲ್ಲ ರೂಪಗಳಿಗಿಂತ ಮನುಷ್ಯನು ಅತ್ಯಂತ ಶ್ರೇಷ್ಠ ಮತ್ತು ಉನ್ನತವಾದವನು ಎಂದು ಅರ್ಥೈಸುತ್ತದೆ. ಮನುಷ್ಯನು ಜ್ಞಾನ, ವಿವೇಕ ಮತ್ತು ಆಧ್ಯಾತ್ಮಿಕ ಚಿಂತನೆಗಳನ್ನು ಹೊಂದುವ ಸಾಮರ್ಥ್ಯದಿಂದಾಗಿ ಸೃಷ್ಟಿಯಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡೆದಿದ್ದಾನೆ. ಅವನು ಸೃಷ್ಟಿಯ ಅತ್ಯಂತ ಮೌಲ್ಯಯುತವಾದ ಕೊಡುಗೆಯಾಗಿದ್ದಾನೆ. ಮಂಕುತಿಮ್ಮನ ಈ ಕಗ್ಗವು ಮನುಷ್ಯನ ಸೃಷ್ಟಿಯ ಸಂಕೀರ್ಣತೆ, ಅವನ ಮಹತ್ವ ಮತ್ತು ಸೃಷ್ಟಿಯಲ್ಲಿ ಅವನ ಸ್ಥಾನದ ಬಗ್ಗೆ ತಿಳಿಸುತ್ತದೆ.